ನಾನು ಈಗಾಗಲೇ ಸುಮಾರು ಒಂದು ಎರಡು ವರ್ಷ ಆಯ್ತು. ಈಗ ಎರಡು ವರ್ಷ ಮೂರು ತಿಂಗಳಾಯ್ತು. ನಮ್ಮಲ್ಲಿ ಒಟ್ಟು ತಾಲೂಕಲ್ಲಿ ಒಟ್ಟು ಮೂವತ್ತೈದು ಪಂಚಾಯತ್ ಇದೆ. ಮೂವತ್ತೈದು ಪಂಚಾಯತ್, ಮೂವತ್ತೈದು ನಮ್ಮ ಒಕ್ಕೂಟ ಅಂತ ಬರ್ತದೆ. ಮೂವತ್ತೈದು ಆ ಒಕ್ಕೂಟದಲ್ಲಿ ನಮ್ಮ ಸಾವಿರದ ಏಳ್ನೂರ ಅರವತ್ತು ಸ್ವಸಹಾಯ ಸಂಘಗಳು ಬರ್ತದೆ. ಈಗ ನಮಗಂದರೆ ಪ್ರತಿ ಪ್ರತಿದಿನ ನಮ್ಗೆ ಇಂಥ ಯಾವ್ಯಾವ್ದು ಪ್ರತಿಯೊಂದು ವರ್ಕಲ್ಲಿ ಒಂದು ಟಾರ್ಗೆಟ್ ಕೊಟ್ಟಿರ್ತದೆ ಜಿಲ್ಲಾ ಪಂಚಾಯತ್. ನಾವು ಆ ಟಾರ್ಗೆಟನ್ನು ಕಂಪ್ಲೀಟ್ ಮಾಡಲೇಬೇಕು. ಆಗೋಸ್ಕರ ನಾವು ಕೆಲವು ಟೈಮ್ ಅವ್ರ ಹತ್ರ ನಾವು ಸಿಬ್ಬಂದಿ ಕೆಲಸ ತಗೊಳ್ಳೇಬೇಕು ಬೇಕಾಗುತ್ತೆ. ನಾವು ಅವ್ರಿಗೆ ಪ್ರತಿಯೊಂದು ರಿಪೋರ್ಟ್ ಕೊಡಲೇಬೇಕಾಗುತ್ತೆ. ಹಾಗಾಗಿ ನಾವು ಅವ್ರು ರಿಪೋರ್ಟ್ ಕೊಡದೇ ಇದ್ದ ಕಾಲಕ್ಕೆ ನಾವೇನು ಮಾಡ್ಬೋದು, ಏನಾರೋ ಒಂದು ಮ ಈಗ ಒಂದು ಮಾತು ನಾನು ಅಂದಿರ್ತೀವಿ, ಇಲ್ಲ ನೀವು ಅರ್ಜೆಂಟಾಗಿ ಇವತ್ತಿಗೆ ಕ್ಲಿಯರ್ ಮಾಡೋದು. ಅದೇ ಅವ್ರ ಸಿಟ್ಟಿಗೆ ನಮ್ಮ ಮೇಲೆ ಈ ರೀತಿ ಜನ ಮಾಡ್ತಾರೆ, ನಮ್ಗೆ ಕಿರಿಕಿರಿ ಮಾಡ್ತಾರೆ, ನಮ್ಗೆ ತೊಂದರೆ ಕೊಡ್ತಾರೆ. ಅಂದರೆ ಸರ್, ನಾನು ನಾವು ಮಾಡ್ತಾ ಇರೋದು ನಮ್ಮ ಕೆಲಸ ಅಲ್ಲ, ಸರ್ಕಾರಿ ಕೆಲಸ. ನಾವು ಸರ್ಕಾರ ಸೇವೆ ಮಾಡ್ತಾ ಇರೋದು. ಅದಕ್ಕೋಸ್ಕರ ನಾವು ಅವ್ರ ಸಿಬ್ಬಂದಿ ಕೆಲಸ ತಗೊಂಡಿರೋದು. ನಾನು ಬೇರೆ ಕೆಲಸಕ್ಕೆ ನಮ್ಮ ನಮ್ಮ ವೈಯಕ್ತಿಕ ಕೆಲಸನ ಅವ್ರ ಹತ್ರ ಮಾಡಿಸಿಲ್ಲ. ನಾನು ಅವ್ರ ಆಫೀಸ್ ಕೆಲಸನ ನಾನು ಆಫೀಸ್ ಅವರಲ್ಲೇ ಮಾಡ್ತಿರೋದು. ನಾನು ಅವ್ರಿಗೆ ಬೇಗ ಬೇಗ ಬರೀ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆ ಒಳಗೆ ನಾವು ಕ್ಲಿಯರ್ ಮಾಡ್ಬೇಕು, ಆ ಕೆಲಸನ ಕ್ಲಿಯರ್ ಮಾಡ್ಬೇಕಂದ್ರೆ ನಾನು ಅವ್ರ ಮಾಹಿತಿ ಕೊಟ್ಟಿದ್ದೀನಿ ಸರ್. ಅದು ಈ ಮಾತಿಲ್ಲ, ಇದು ಮಾತು ಸರ್, ಇದು ಶುದ್ಧ ಸುಳ್ಳು ಸರ್. ಅದೇ ಈಗ ಯಾಕೆಂದರೆ ನನ್ನ ಒಕ್ಕೂಟ ಅಂದಮೇಲೆ ನಾ ಅವ್ರು ನಮ್ಮ ಸಿಬ್ಬಂದಿಗಳು ಸಿಬ್ಬಂದಿಗಳು ಏನೋ ಅರ್ಜೆಂಟ್ ಬೇಕಾಗಿರ್ತದೆ, ಐನೂರು ರೂಪಾಯಿ ಸಾವಿರ ರೂಪಾಯಿ ಸರ್ ಕೊಡಿ ಸರ್, ಅರ್ಜೆಂಟ್ ಇದೆ ಸರ್, ಇಲ್ಲೇ ನನ್ನ ಹಾಸ್ಪಿಟ್ಲಿಗೆ ಬಂದು ಏನಂತ ಹೇಳಿದೆ. ಆಮೇಲೆ ಅದನ್ನು ಅವರು ನನಗೆ ಫೋನ್ಪೇ ಮಾಡಿರ್ತಾರೆ. ಬಟ್ ಅವರು ಅವ್ರು ನಮ್ಗೆ ಯಾವತ್ತು ಫೋನ್ಪೇ ಅಂದರೆ ನಾನು ಕೊಟ್ಟಿದ್ದು ಅವ್ರು ಕೊಟ್ಟಿದ್ದಾರೆ ಬಿಟ್ಟರೆ ಅವ್ರನ್ನು ಸಪ್ ಸಪ್ರೇಟ್ ಪ್ರತ್ಯೇಕವಾಗಿ ನಮ್ಗೆ ಯಾವ ಅಮೌಂಟು ಕೊಟ್ಟಿಲ್ಲ. ಈಗ ಇದು ನಾನು ಮಾತ್ರ ಸತ್ಯವಾದ ಮಾತು ಹೇಳ್ತೇನೆ ಸರ್. ನಮ್ಮ ಇ ಒ ಸರ್ಗೆ ಮತ್ತು ಸಿ ಒ ಸರ್ಗೆ ಕೊಟ್ಟಿರ್ತಾರೆ. ಅವ್ರ ಮುಂದೇನು ಅವ್ರು ರಿಯಾಕ್ಷನ್ ತಗೊಂತಾರೆ, ನಾವು ಅದಕ್ಕೆ ನಾವು ರಿಪ್ಲೈ ನಾವು ಮಾಹಿತಿ ಕೊಡ್ತೀವಿ. ಬಟ್ ಈಗ ಇದು ಬಂದಿರೋ ಮಾಹಿತಿಗಳು ಮಾತ್ರ ಎಲ್ಲ ಸುಳ್ಳು ಸರ್. ಬೇಕಾದರೆ ನೀವು ಬೇರೆ ಯಾರು ಸಿಬ್ಬಂದಿ ಕೇಳಿ ನೋಡಿ ಸರ್. ನಾವು ಯಾವ ಥರ ಇದು ಮಾಡಿಲ್ಲ, ಯಾವುದೇ ಒಂದು ಟಾರ್ಗೆಟ್ ಕೊಟ್ಟು ನಮಗೆ ಕೊಟ್ಟಿರೋ ವರ್ಕನ್ನು ನಾವು ಕ್ಲಿಯರ್ ಮಾಡಲೇಬೇಕಾಗುತ್ತೆ. ಇಲ್ಲಾಂದ್ರೆ ನಮ್ಮ ಬೇರೆ ತಾಲೂಕಲ್ಕಿಂತ ನಮ್ಮ ಸಾಗರ ತಾಲೂಕಲ್ಲಿ ಅಂದರೆ ಲೋ ಪ್ರೋಗ್ರೆಸ್ ಹೋಗುತ್ತೆ. ನಮಗೆ ನಮ್ಮ ತಾಲೂಕು ಸಿಬ್ಬಂದಿ ಕೆಲಸ ಮಾಡಬೇಕು, ನಮ್ಮ ತಾಲೂಕು ಲೆವೆಲ್ ಜಾಸ್ತಿ ಆಗಬೇಕು, ಲೋ ಪ್ರೋಗ್ರೆಸ್ ಇರಬಾರ್ದು. ಯಾಕಂದ್ರೆ ಲೋ ಪ್ರೋಗ್ರೆಸ್ ನಮ್ಮನ್ನು ಕೇಳ್ತಾರೆ, ನಮ್ಮ ತಾಲೂಕು ಸಿಬ್ಬಂದಿ ಕೇಳ್ತಾರೆ, ನೀವೇನು ಕೆಲಸ ಮಾಡ್ತಿದ್ದೀರಿ, ಅವ್ರನ್ನ ನೀವು ಕೆಲಸ ತಾಂತಿಲ್ಲ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ನಾವು ಅವರಿಗೆ ಅವ್ರಿಗೆ ಮಾಹಿತಿ ಕೊಟ್ಟು ಅವ್ರು ಆ ವರ್ಕನ್ನು ಕ್ಲಿಯರ್ ಮಾಡ್ತೀವಿ ಅಷ್ಟೇ ಬಿಟ್ಟರೆ ನಾವು ಅವ್ರಿಗೆ ಬೇರೆ ಯಾವುದೇ ಟಾರ್ಗೆಟ್ ಕೊಡ್ತಿಲ್ಲ, ವೈಯಕ್ತಿಕವಾಗಿ ಟಾರ್ಗೆಟ್ ಕೊಡ್ತಿಲ್ಲ, ಅವ್ರು ಬೇರೆ ಯಾವುದೇ ಸಮಸ್ಯೆ ಮಾಡಿಲ್ಲ ಸರ್. ನಾವು ಪ್ರತಿದಿನ ನಮಗೆ ಒಟ್ಟು ಹನ್ನೆರಡು ಪಂಚಾಯತಿ ಕೊಟ್ಟಿದೆ. ಹನ್ನೆರಡು ಪಂಚಾಯತಿ ನಮಗೆ ಒಟ್ಟು ಹದಿನಾರು ದಿನ ವಿಸಿಟ್ ಹೋಗೋ ಅಂತ ಇದೆ. ಹದಿನಾರು ದಿನ ವಿಸಿಟ್ ಹೋಗೋ, ಬಾಕಿ ದಿನ ನಾವು ಆಫೀಸಲ್ಲಿ ಕೆಲಸ ಮಾಡೋದು. ನಾವು ಇಷ್ಟು ನಮ್ಗೆ ಇಷ್ಟು ಟೈಮ್ ಇದ್ರೂ ಸಹ ನಾವು ಸೆಕೆಂಡ್ ಸ್ಯಾಟರ್ಡೆ ಸಹ ಕೆಲಸ ಮಾಡಿದ್ರೆ, ಭಾನುವಾರ ಸಹ ಕೆಲಸ ಮಾಡಿದ್ರೆ, ಬೇಕಾದ್ರೆ ತಾಲೂಕು ಪಂಚಾಯತಿಯಲ್ಲಿ ಯಾರು ಸಿಬ್ಬಂದಿ ಕೇಳಿದ್ರೆ ರಾತ್ರಿ ಒಂಬತ್ತು ಗಂಟೆವರೆಗೆ ಕೆಲಸ ಮಾಡಿದ್ರೆ. ಯಾಕಂದ್ರೆ ಅಷ್ಟು ಕೆಲಸ ನಮಗೆ ಅಂತ ಜಾಸ್ತಿ ಇದೆ, ಊಟ ಹೆವಿ ಇದೆ. ನೀವು ಎನ್ ಆರ್ ಎಲ್ ಎಮ್ ಕೆಲಸ ಅಂದರೆ ನೀವು ಸಂಜೆ ನಾಲ್ಕು ಗಂಟೆ ಹೊತ್ತು ಆರ್ತಿ ಕೆಲಸ ಅಲ್ಲ. ನಮಗೆ ಸಂಜೆವರು ಆ ಮಾಹಿತಿ ಈ ಮಾಹಿತಿ ಕೇಳ್ತಾರೆ, ಜಿಲ್ಲಾ ಪಂಚಾಯತಿ ಕೇಳ್ತಾರೆ, ಸ್ಟೇಟಿಂದ ಕೇಳ್ತಾರೆ. ನಾನು ಪ್ರತಿಯೊಂದು ಮಾಹಿತಿ ನಾನು ಮಾಡಲೇಬೇಕಾದ್ರೆ ನಾನೊಬ್ಬನೆಲ್ಲ ಇನ್ನೂ ಇಬ್ಬರು ಸಿಬ್ಬಂದಿಗಳಿದ್ದಾರೆ, ಅವರು ಸಹ ರಾತ್ರಿ ಒಂಬತ್ತು ಹತ್ತು ಗಂಟೆ ಇದ್ದಾರೆ. ಪ್ರತಿ ಭಾನುವಾರ ನಮಗೇನು ಅವಶ್ಯಕತೆ ಭಾನುವಾರ ಮಾಡ್ತಾರೆ, ಸೆಕೆಂಡ್ ಸ್ಯಾಟರ್ಡೆ ನಾವು ಯಾವ್ದಾದ್ರು ರಜಾ ಅಂತ ಇಲ್ಲ. ನಾವು ಫ್ರೀ ತಕ್ಷಣ ಯಾವುದಾದ್ರು ಒಕ್ಕೂಟದಿಂದ ಗ್ರಾಮ ಸಭೆ ಇದೆ, ಒಕ್ಕೂಟ ಸಭೆ ಇದೆ ಅಂದಮೇಲೆ ನಾವು ಹೋಗ್ತೀವಿ, ಅಲ್ಲಿ ಮಾಹಿತಿ ಕೊಡ್ತೀವಿ, ಮತ್ತೆ ತಕ್ಷಣ ನಾವು ಮತ್ತೆ ಆಫೀಸಿಗೆ ಬರ್ತೇವೆ. ಬಿಟ್ಟರೆ ಅಂಥದ್ದು ಯಾವುದೇ ಒಂದು ಇದಿಲ್ಲ ಸರ್. ಬೇಕಾದ್ರೆ ನಮ್ಮಲ್ಲಿ ತಾಲೂಕು ಪಂಚಾಯತಿ ಒಂದು ಫಿಂಗರ್ ಪ್ರಿಂಟ್ ಇದೆ, ಅದು ಬೇಕು ಅಟೆಂಡೆನ್ಸ್ ಹಾಕಿರ್ತಾನೆ. ಬೆಳಗ್ಗೆ ಹೋಗ್ತದೆ, ಬೇಕಾದ್ರೆ ಅಲ್ಲಿ ಬಂದು ಸಂಜೆ ನೋಡಲಿ, ನಾವು ರಾತ್ರಿ ಎಂಟುವರೆ ಮೇ ಮೇಲೆ ಇರ್ತೇವೆ ಬಿಟ್ಟರೆ ಅಷ್ಟರೊಳಗೆ ಯಾವುದೇ ಡ್ಯೂಟಿ ಟೈಮ್ ಒಳಗೆ ನಾನು ಹೋಗಿಲ್ಲ.